ರಾಹುಲ್ ಗಾಂಧಿಗೆ ತಿರುಗೇಟು ಕೊಟ್ಟ ಸ್ಮಿತಾಗೆ ರಮ್ಯಾ Twitter ರೇಟು. ಪ್ರಧಾನಿಗೆ ಸಂಸತ್ಗೆ ಬಂದು ರಫೇಲ್ ವಿಚಾರವಾಗಿ ಉತ್ತರ ಕೊಡೋಕೆ ಧೈರ್ಯ ಇಲ್ಲ ಅಂತ ಆರೋಪ ಮಾಡಿರುವ Congress ಅಧ್ಯಕ್ಷ ರಾಹುಲ್ ಗಾಂಧಿ ಅವರು ಪ್ರಧಾನಿ ಮೋದಿ ಅವರನ್ನ ಸಂದರ್ಶಿಸಿದ ಎಎನ್ಐ ಸಂಪಾದಕಿ ಸ್ಮಿತಾ ಪ್ರಕಾಶ್ ವಿರುದ್ಧ ಕೂಡ ಮಾತಾಡಿದ್ರು. ಇದಕ್ಕೆ ತಿರುಗೇಟು ಕೊಟ್ಟಿದ್ದ ಸ್ಮಿತಾ ಟ್ವೀಟ್ ಮಾಡಿ, ನಾನು ನನ್ನ ಕೆಲಸ ನಿಷ್ಠೆಯಿಂದ ಮಾಡಿದ್ದೀನಿ ಎಂದಿದ್ದಾರೆ. ಸ್ಮಿತಾ ಅವರು ಸಂದರ್ಶನದ ವೇಳೆ ತಾವೇ ಪ್ರಶ್ನೆ ಉತ್ತರ ಎರಡನ್ನೂ ಹೇಳ್ತಿದ್ರು. ಮೋದಿ ಅವರಿಗೆ ಅಲ್ಲಿ ಸಂದರ್ಶನ ಕೊಡೋಕೆ ಸಮಯ ಇರುತ್ತೆ, ರಫೇಲ್ ಬಗ್ಗೆ ವಿವರಣೆ ಕೊಡೋಕೆ ಸಮಯ ಇಲ್ಲ ಯಾಕೆ ಅಂತ ರಾಹುಲ್ ಪ್ರಶ್ನಿಸಿದ್ರು. ಸ್ಮಿತಾ ಅವರ ಟ್ವೀಟ್ಗೆ Congress ಇನ ಸಾಮಾಜಿಕ ಜಾಲತಾಣ ವಿಭಾಗದ ಮುಖ್ಯಸ್ಥೆ ರಮ್ಯಾ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದು, ಎಲ್ಲಾ ಪತ್ರಕರ್ತರು ಒಂದೇ ರೀತಿ ಇರೋದಿಲ್ಲ ಅನ್ನೋದು ಗೊತ್ತಿದೆ, ಆದ್ರೆ ಸತ್ಯ ಕೆಲವು ಸಲ ಸಹಿಸೋಕೆ ಕಷ್ಟವಾಗತ್ತೆ ಎಂದಿದ್ದಾರೆ. ಇನ್ನು ಸ್ಮಿತಾ ಅವರು ಸಂದರ್ಶನದ ವೇಳೆ ತಾವೇ ಪ್ರಶ್ನೆ ಉತ್ತರ ಎರಡನ್ನೂ ಕೇಳ್ತಿದ್ರು. ಮೋದಿ ಅವರಿಗೆ ಅಲ್ಲಿ ಸಂದರ್ಶನ ಕೊಡೋಕೆ ಸಮಯ ಇರುತ್ತೆ, ರಫೇಲ್ ಬಗ್ಗೆ ವಿವರಣೆ ಕೊಡೋಕೆ ಸಮಯ ಇಲ್ಲ ಯಾಕೆ ಅಂತ ರಾಹುಲ್ ಪ್ರಶ್ನಿಸಿದ್ದು, ರಾಹುಲ್ ಅವರಿಗೆ ತಿರುಗೇಟ್ ಕೊಟ್ಟು ಸ್ಮಿತಾ ಅವರು ಟ್ವೀಟ್ ಮಾಡಿದ್ರು. ಸ್ಮಿತಾ ಅವರ ಟ್ವೀಟ್ಗೆ ರಮ್ಯಾ ಅವರು ಕೂಡ Twitter ರೇಟ್ ಅನ್ನ ಕೊಟ್ಟಿದ್ದಾರೆ. ಕನ್ನಡಿ ಕೂಡ ನಿಮ್ಗೆ ಸಹಾಯ ಮಾಡೋದಿಲ್ಲ ಅಂತ ಸಾಮಾಜಿಕ ಜಾಲತಾಣ ವಿಭಾಗದ ಮುಖ್ಯಸ್ಥೆ ರಮ್ಯಾ ಮಾಧ್ಯಮ ಲೋಕದ ನೈತಿಕತೆ ಬಗ್ಗೆ ಪ್ರಶ್ನೆ ಬಂದಾಗ ಈ ರೀತಿ ಉತ್ತರ ಕೊಟ್ಟಿದ್ದಾರೆ. ಮೋದಿ ಅವರನ್ನ ಎಎನ್ಐ ಸುದ್ದಿ ಸಂಸ್ಥೆ ಸಂಪಾದಕಿ ಸ್ಮಿತಾ ಪ್ರಕಾಶ್ ಅವರು ಇಂಟರ್ವ್ಯೂ ಮಾಡಿದ್ರು. ರಫೇಲ್, ರಾಮಮಂದಿರ, ಮಹಾಗಠಬಂಧನ್, ಸಾಲಮನ್ನಾ, ತ್ರಿವಳಿ ತಲಾಕ್, ಶಬರಿಮಲೆ ಇನ್ನೂ ಹಲವು ವಿಷಯಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳಿದ್ರು. ಸ್ಮಿತಾ ಪ್ರಕಾಶ್ ಮಾಡಿದ ಸಂದರ್ಶನದ ಬಗ್ಗೆ ಹಲವರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಅವರು ಬಹು ಸೌಮ್ಯವಾಗಿ ಪ್ರಶ್ನೆಗಳನ್ನ ಕೇಳಿದ್ದಾರೆ ಎಂದಿದ್ರು. ರಾಹುಲ್ ಗಾಂಧಿ ಕೂಡ ಸ್ಮಿತಾ ಅವ್ರನ್ನ ಟೀಕಿಸಿದ್ರು. ಎಎನ್ಐ ಸುದ್ದಿ ಸಂಸ್ಥೆ ಸಂಪಾದಕಿ ಸ್ಮಿತಾ ಪ್ರಕಾಶ್ ಅವರ ಮಾಧ್ಯಮ ನೈತಿಕತೆ ಬಗ್ಗೆ ಪ್ರಶ್ನಿಸಿದ ಪಕ್ಷಪಾತ ಸಂದರ್ಶನ ಅಂತ ಎಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿ ಅವರನ್ನ ವಿತ್ತ ಸಚಿವ ಅರುಣ್ ಜೇಟ್ಲಿ ಅವರು ಟೀಕಿಸಿದ್ದಾರೆ. ತುರ್ತು ಪರಿಸ್ಥಿತಿ ಹೇರಿದವರ ಮೊಮ್ಮಗನ ಡಿಎನ್ಎಲ್ಲೇ ಇಂಥ ನಡವಳಿಕೆ ಇದೆ ಅಂತ ಕೂಡ ಅಂದಿದ್ದಾರೆ. ಒಟ್ಟಾರೆಯಾಗಿ ರಾಹುಲ್ ಗಾಂಧಿ ವಿರುದ್ಧ ಟ್ವೀಟ್ ಮಾಡಿದವರಿಗೆ ಸರಿಯಾಗಿ ಚಳಿ ಬಿಡಿಸಿದ್ದಾರೆ ರಮ್ಯಾ.